ಗೈಸ್ ನೋಡಿ, ಇದೊಂದು ರೂಮು. ಏ ಬ್ರೋ, ಯಪ್ಪ ಬ್ರೋ, ಬ್ರೋ ಏನ್ ಸೌಂಡ್ ಬ್ರೋ, ತಡ್ರಿ ಬ್ರೋ, ಬ್ರೋ ಏ ಏನೋ ಓಡಾಡ್ತಾರೆ ಬ್ರೋ.
ಏನ್ ಬ್ರೋ ಏನ್ ಬ್ರೋ ತಡಿ ತಡಿ.
ಯಾರು ನೋಡಿ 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 ನೋಡ್ರಿ ನೋಡ್ರಿ ಇಲ್ಲಿ ಏನಂತ ಸೌಂಡ್ ಬರ್ತೈತೆ, ಸೌಂಡ್ ಬರ್ತೈತೆ ಬ್ರೋ. ಯಾರೋ ಹೋಯ್ತಾರೆ ಬ್ರೋ, ಅಲ್ಲಿ ಹೋಯ್ತಾರೆ ನೋಡಿ ಇಲ್ಲಿ ನೋಡಿ, ಏನು ಅಳ್ಳಾಡ್ತೈತೆ ನೋಡ್ರಿ, ಅಲ್ಲಿ ಅಳ್ಳಾಡ್ತೈತೆ ಅಲ್ಲಿ. ಎಲ್ರಿಗೂ ನಮಸ್ಕಾರ, ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಸೊ ತುಂಬ ದಿವಸ ಆಗಿತ್ತು ಯೂಟ್ಯೂಬ್ಗೆ ವೀಡಿಯೋ ಮಾಡಿ. ತುಂಬ ಜನ ಕೇಳ್ತಾ ಇರಿ ಬ್ರೋ ಯೂಟ್ಯೂಬ್ಗೆ ವೀಡಿಯೋ ಮಾಡಿ ಅಂತ. ಸೊ ನಾನಿವಾಗ ನಿಮಗೋಸ್ಕರನೇ ಒಂದು ಕ್ರೇಜಿ ಕಂಟೆಂಟ್ ಜೊತೆ ಬಂದಿದ್ದೀನಿ. ಏನು ಅಂತ ಅಂದರೆ ghost hunting plus fire camping ಮಾಡೋಣ ಅಂತ. ಸೊ ನಾನು ವಸಂತ್ ಬ್ರೋ ಬಂದಿದ್ದೀವಿ. ಇದು ನನ್ನ ಫಸ್ಟು ಎಕ್ಸ್ಪೀರಿಯೆನ್ಸು ಈ ಥರ ಮಾಡ್ತಾ ಇರೋದು, ghost hunting plus fire camping. ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಭಯ ಐತೈತೆ. ಇವ್ರು ಲೊಕೇಶನ್ ಚೂಸ್ ಮಾಡಿರೋದು ಸಿಕ್ಕಾಪಟ್ಟೆ ಸ್ಕೇರಿ ಆಗಿರೋದನ್ನ ಲೊಕೇಶನ್ನ ಚೂಸ್ ಮಾಡೋರೆ. ಈ ಕಡೆ ನೋಡ್ತಾ ಇದ್ರಲ್ಲ, ಹಿಂದೆಗಡೆ ಮನೆ ಬೇರೆ ಕಾಣಿಸ್ತಾ ಇದೆ ನೋಡಿ. ಎಲ್ಲೊಬ್ರು ಕಾಣಿಸ್ತಾ ಇದೆ, ಕಾಣಿಸ್ತಾ ಐತಾ? ಈ ಹಿಂದೆಗಡೆ ಮನೆ ಕಾಣಿಸ್ತೈತಲ್ಲ, ಈ ಮನೇನ ಈ ಮನೆನೇ ಒಂಥರ ಗೋಸ್ಟ್ ಹಂಟಿಂಗ್ ಥರ ಕಾಣ್ತಾ ಇರೋದು. ಸೊ ನಾವಿವತ್ತು ಶೂಟ್ ಮಾಡಕ್ಕೆ ಬಂದಿದ್ದೀವಿ ಇಲ್ಲಿ, ನೋಡೋಣ ಹೇಗಿರುತ್ತೆ ಅಂತ. ಸೊ ಇವ್ರಿಗೆ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಐತೆ. ಏನು ಬ್ರೋ, ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಐತೆ ನೀವು ಮಾಡಿ?
ಏ ಅದಕ್ಕೆಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲ ಬ್ರೋ, ಅದಕ್ಕೆಲ್ಲ ಎಕ್ಸ್ಪೀರಿಯನ್ಸ್.
ಇವ್ರಿಗೆ ಟೂ ಇಯರ್ಸಿಂದನೇ ಮಾಡೋರೆ ghost hunting plus fire camping. ನಾನು ಇವತ್ತು ಮಾಡ್ತಾ ಇರೋದು ಇವ್ರ ಜೊತೆ ಬಂದು.
ಯೂಟ್ಯೂಬಲ್ಲಿ ತರ್ಟಿ ತ್ರೀ ಕೆ ವ್ಯೂಸ್ ಆಗಿದೆ ಲಾಸ್ಟ್ ಗೋಸ್ಟ್ ಹಂಟಿಂಗ್ ವಿಡಿಯೋ.
ಇದು ಜಾಗ ನೋಡಿದ್ರೆ ಸಿಕ್ಕಾಪಟ್ಟೆ ಡೇಂಜರಸ್ ಥರ ಕಾಣಿಸ್ತೈತೆ. ಲೊಕೇಶನ್ ಯಾವುದು ಅಂತ ಹೇಳಲ್ಲ, ಬಟ್ ಈ ಕಡೆ ನೋಡ್ತಾ ಇರ್ಬೋದು ನೀವು, ಎಷ್ಟೊಂಥರ ಒಂಥರ ಯಾರೂ ಇಲ್ಲ ಈ ಜಾಗ, ಯಾರು ಓಡಾಡಲ್ಲ ಇಲ್ಲಿ. ಸೊ ಅದೇ ಥರ ಜಾಗನ ಹುಡುಕಿ ಇವತ್ತು ಪ್ಲ್ಯಾನ್ ಮಾಡಿದ್ದೀವಿ ಮಾಡೋಣ ಅಂತ. ಸೊ ಈ ವಿಡಿಯೋ ಕ್ರೇಜಿ ಆಗಿರುತ್ತೆ, ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಒಂದೊಳ್ಳೆ ಗೋಸ್ಟ್ ಹಂಟಿಂಗ್ ಏನಾದರೂ ಸಿಕ್ಕಿದ್ರೆ ತೋರಿಸ್ತೀವಿ, ಇಲ್ಲ ಅಂತ ಅಂದರೆ ಒಂದು ಫೈರ್ ಕ್ಯಾಂಪ್ ಅಂತ ಆಗುತ್ತೆ. ಮತ್ತು ಒಂಥರ ನೈಟ್ ಟೈಮ್ ಇಲ್ಲಿ ತುಂಬ ಭಯ ಆಗುತ್ತೆ, ಮತ್ತು ತುಂಬ ಸ್ಕೇರಿಯೆಸ್ಟ್ ಮೂಮೆಂಟ್ ನಡೀತವೆ ಅಂತ ತುಂಬ ಜನ ಹೇಳಿದ್ದಾರೆ ಈ ಅಮಾವಾಸ್ಯೆ ಪೌರ್ಣಮಿ ದಿವಸ. ಸೊ ಅದಕ್ಕೋಸ್ಕರ ನಾವಿವತ್ತು ಬಂದಿದ್ದೀವಿ. ಇವತ್ತು ಅಮಾವಾಸ್ಯೆ ಪೌರ್ಣಮಿ ಏನಿಲ್ಲ, ಬಟ್ ಆದ್ರೂ ಸಹ ನೋಡೋಣ ಅಂತ ಬಂದಿದ್ದೀವಿ. ಗೈಸ್, ನಾವಿವಾಗ ಫೈರ್ ಕ್ಯಾಂಪಿಂಗ್ ಮಾಡೋಣ ಅಂತ ಒಂದಷ್ಟು ಎಕ್ವಿಪ್ಮೆಂಟ್ಸ್ ಏನಂತ ಅಂದರೆ ಈಗ ಒಂದಷ್ಟು ಕಟ್ಗೆಗಳು ಬೇಕು, ಅದನ್ನೆಲ್ಲ ರೆಡಿ ಮಾಡ್ಬೇಕು. ಈಗ ನಾವು ತರೋಣ ಅಂತ ಹೋಗ್ತಾ ಇದೀವಿ. ಸೊ ಬನ್ನಿ ಬ್ರೋ, ವಾಹನ ಎಲ್ಲಿ ಸಿಗುತ್ತೆ ಇಲ್ಲಿ ಕಟ್ಗೆಗಳು?
ಬ್ರೋ ಇಲ್ಲೇನು ಕಾಣಿಸ್ತಾ ಇಲ್ಲ, ಇದೆಲ್ಲ ಹಸಿರು ಬೆಳ್ಕೊಂಡ್ಬಿಟ್ಟೈತೆ.
ಒಂಥರ ಹಸ್ರು ಬೆಳ್ಕೊಂಬಿಟ್ಟೈತೆ, ಮತ್ತೊಂಥರ ಭಯ ಹುಟ್ಟಿಸ್ತತಿ ಜಾಗ ನೋಡ್ತಾ ಇದ್ರೆ. ಇನ್ನು ಮನೆ ಕಣನ ಇಲ್ಲಿ ನೋಡಿ, ಇಲ್ಲಿ ಮನೆ ಕಣಕ್ಕೆ ಸಖತ್ತಾಗೈತೆ.
ಎಲ್ಲಿ?
ನೈಟ್ ಏನಾದರೂ ಜಾಸ್ತಿ ಟೈಮ್ ಆಯ್ತು ಅಂದ್ರೆ ಮಲಿಕೊಂಬೋದಿಲ್ಲ, ಆರಾಮಾಗಿ ಮಲ್ಕೊಂಬೋದು.
ಅಲ್ಲ ಅಲ್ಲ, ಮಳೆ ಬರೋ ಟೈಮ್ ಇದ್ರೆ ಮಲ್ಕೊಂಬೋದಾಯ್ತು.
ಹಾಂ, ಇದು ಕಟ್ಟಿಗೆಗಳನ್ನ ತರ್ಬೇಕು ನಾವು ಈಗ ಫೈರ್ ಕ್ಯಾಂಪ್ ಮಾಡಕ್ಕೆ ನೈಟ್ಗೆ.
ಮಳೆ ಬರಲ್ವಲ್ಲ ಈಗ,
ಹೋಗ್ತಾ ಇದೆ ಬನ್ನಿ, ಯಾವ್ದೊಂದು ತಾಂಬರನ ಇಲ್ಲೇ.
ಎಲ್ಲ ಎತ್ಕೊಂಡು ಹೋಗ್ಬೋದು ಬ್ರೋ.
ಈಗ ನಾವು ಕಟ್ಟಿಗೆ ತಾಂತಾ ಇದ್ದೀವಿ ನೋಡಿ. ಇವೆ ಸಾಕು ಬ್ರೋ, ಇದೇ ಆಗುತ್ತಲ್ವ ನಮಗೆ ಬೇಜಾನು, ದೊಡ್ಡದಾಗ ಆಗ್ಬಾರ್ದು ಅಂದರೆ.
ಆಗುತ್ತೆ ಬಟ್ ನೋಡೋಣ. ಎತ್ಕೊಳ್ಳಿ.
ನೋಡಿ ಇಷ್ಟೊಂದು ದೊಡ್ಡ ತಾಣೋಯ್ತೀವಿ, ಸಾಕು ಅನ್ಸುತ್ತೆ ಬ್ರೋ ಇದು, ಚೆನ್ನಾಗಿ ಅನ್ಸುತ್ತೆ, ಚೆನ್ನಾಗಿ ಉರಿಯುತ್ತೆ ಇದು.
ಹಾಂ ಹೌದೌದು, ಹಾಂ ಹಾಂ ಅದೇ ಹೌದೌದು.
ಬೇಲಿ ಬೇಲಿ ಅಂತಾರಲ್ಲ ಅದು, ಅದು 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 ಹೇಳ್ಕೊಂಬತ್ತೀರಾ?
ಹಾಂ ಹಾಂ ತಗೊಂಡೋಗಿ ತಗೊಂಡೋಗ್ರಿ ಮುಂದೆ.
ಹಾಂ, ಇದು ಹೇಳ್ಕೊಂಬತ್ತೀನಿ. ಗೈಸ್ ನೋಡ್ತಾ ಇರ್ಬೋದು, ನಾನು ಹಿಂದೆ ಈ ಬೇಲಿ ಐತೆ, ಇದನ್ನ ತಗೊಂಡೋಗ್ತಾ ಇದ್ದೀನಿ. ಚೆನ್ನಾಗೈತೆ ಇದೊಂಥರ, ಅಂದರೆ ಜಾಸ್ತಿ ಹೊತ್ತು ಉರಿಯುತ್ತೆ, ಚೆನ್ನಾಗಿ ಒಣಗೈತೆ ಇದು ಸೌದೆ. ಇದು ನಡ್ಕೊಂಡು ಹೋಗ್ತಾ ಇದ್ದೀನಿ.
ನಾವಿವಾಗ ಗೋಸ್ಟ್ ಹಂಟಿಂಗ್ ಮಾಡಕ್ಕೆ ಬಂದಿರೋದು ಇದೇ ಮನೆಗೆ. ಈ ಮನೆ ಪ್ಲಸ್ ಈ ಮನೆ. ಈ ಮನೆ ನೋಡೋದಕ್ಕೆ ಸಿಕ್ಕಾಪಟ್ಟೆ ಚಿಕ್ಕದಾಗಿ ಕಾಣ್ತೈತೆ, ಬಟ್ ಒಳಗಡೆ ಹೋದರೆ ಸಿಕ್ಕಾಪಟ್ಟೆ ಸ್ಕೇರಿ ಪ್ಲಸ್ ಜಾಸ್ತಿ ದೊಡ್ಡದಾಗೈತೆ. ಹಳೆ ಮನೆ ಅಂತ ಅನಿಸುತ್ತೆ, ಯಾರೋ ವಾಸ ಇದ್ರು ಅವಾಗ, ಬಟ್ ಈಗ ಯಾರೂ ವಾಸ ಇಲ್ಲ ಇಲ್ಲಿ. ಒಂಥರ ಭಯಂಕರವಾಗೈತೆ ಇದು ನೋಡೋಕ್ಕೆ ಡೇ ಟೈಮೇನೆ, ಬಟ್ ನೈಟ್ ಟೈಮ್ ಯಾವ ಥರ ಇರುತ್ತೆ ಅಂತ ಗೊತ್ತಿಲ್ಲ. ಸೊ ನೋಡಿ, ಇದೇ ಮನೆ ನಾವೀಗ ಗೋಸ್ಟ್ ಹಂಟಿಂಗ್ ಮಾಡ್ತಿರೋದು. ಇದೇ ಮನೆ ನೋಡಿ, ಒಂಥರ ಫುಲ್ ಸ್ಕೇರಿಯಾಗಿ ಕಾಣಿಸ್ತೈತೆ. ಬ್ರೋ, ಸ್ಕೇರಿಯಾಗಿ ಕಾಣಿಸ್ತಿಲ್ವಾ?
ಸಿಕ್ಕಾಪಟ್ಟೆ ಬ್ರೋ. ಈ ಬಟ್ ಈ ಸುತ್ತಮುತ್ತ ಇರೋದಕ್ಕೆಲ್ಲ ಇದೊಂದೇ ಮನೆ ಇರೋದು, ಯಾವುದು ಮನೆ ಇಲ್ಲ ಇಲ್ಲಿ.
ಹ್ಞೂ ಗೈಸ್, ಏನಂದರೆ ಇದೊಂದೇ ಮನೆ. ನಮ್ಗೇನಾದರೂ ಆಯಿತು ಅಂದ್ರೆ ಯಾರೂ ಬರೋಲ್ಲ, ಯಾಕಂದರೆ ಸುತ್ತಮುತ್ತ ಒಂದು ನೂರು ಮೀಟ್ರ್ ಇನ್ನೂರು ಮೀಟ್ರಲ್ಲಿ ಯಾವುದೂ ಮನೆ ಇಲ್ಲ, ಇದೊಂದೇ ಮನೆ ಇರೋದು. ಪ್ಲಸ್ ಇದೊಂಥರ ಜಾಸ್ತಿ ಜನ ಓಡಾಡಲ್ಲ ಇಲ್ಲಿ, ಅದೇ ಭಯ ಮೇಯ್ನು. ಜಾಸ್ತಿ ಜನ ಓಡಾಡಂಗಿದ್ರೆ ಚೆನ್ನಾಗಿರೋದು. ಈ ರೋಡ್ ಇದೆ ನೋಡಿ, ಇದು ರೋಡೇ ಇದು ರೋಡೇ, ಬಟ್ ಇಲ್ಲಿ ಯಾರೂ ಓಡಾಡಲ್ಲ ಅಷ್ಟೊಂದು ಜನ. ಅದಕ್ಕೆ ಸಿಕ್ಕಾಪಟ್ಟೆ ಭಯ ಆಯ್ತೈತೆ. ಸೊ ನೋಡೋಣ ನೈಟ್ ಯಾವ ರೀತಿ ಇರುತ್ತೆ ಈ ಮನೆ, ಯಾವ ರೀತಿ ಬಿಹೇವ್ ಮಾಡುತ್ತೆ ಅಂತ. ಹಳೆ ಮನೆ ಇದು, ಹಳೆ ಮನೆ ಬಿದ್ದೋಗೈತೆ, ಹಳೆ ಕಾಲದ ಅನ್ಸುತ್ತೆ.
ಕ್ಯಾಂಪ್ ಹಾಕ್ಬೋದಾ ಟ್ರೈ ಮಾಡೋಣ.
ಸೊ ನಾವಿಲ್ಲೇ ಬಂದಿದ್ದೀವಿ ಗೋಸ್ಟ್ ಹಂಟಿಂಗ್ ಮಾಡೋದಕ್ಕೆ ಪ್ಲಸ್ ಫೈರ್ ಕ್ಯಾಂಪ್ಗೆ.
ನೈಟ್ ಹನ್ನೆರಡು ಗಂಟೆ ಬಂದು ಇಲ್ಲೇ ನಾವು ಗೋಸ್ಟ್ ಹಂಟಿಂಗ್ ಮಾಡೋದು. ನೋಡಿ ಗೈಸ್, ಒಳಗಡೆ ಹೆಂಗಿದೆ, ಸಿಕ್ಕಾಪಟ್ಟೆ ಭಯ ಆಗುತ್ತೆ ಗುರು.
ಏನ್ಬ್ರೋ ಎಷ್ಟೊಂದು ಭಯ ಅನಿಸ್ತೈತಿ ಗೈಸ್, ಸಿಕ್ಕಾಪಟ್ಟೆ ನೋಡಿ ಇಲ್ಲಿ ಅಪ್ಪ.
ಗುರು ಇಲ್ಲೊಂದು ದೊಡ್ಡ ಹಾಲ್ ಇದೆ, ಪಕ್ಕದಲ್ಲಿ ಒಳಗಡೆ ಒಂದೊಂದು ರೂಮ್ ಬೇರೆ ಐತೆ ಗುರು.
ತಡ್ರಿ ತಡ್ರಿ ತಡ್ರಿ, ನೋಡಿ ಒಂಥರ ಭಯ ಹುಟ್ಟಿಸ್ತದ ಇದು ಹಳೇ ಮನೆ. ನೈಟಲ್ಲಿ ಬಂದರೆ ಮಾತ್ರ ಬಾಯಿ ಬರ್ತಾ ಬೀಜ ಎಲ್ಲ.
ಇಲ್ಲೊಂದು ರೂಮ್ ಒಳಗಡೆ ಎಲ್ಲ ಐತೆ ಬ್ರೋ.
ಹ್ಞೂ ಬ್ರೋ, ಭಯ ಆಗ್ತೈತಿ ಅಪ್ಪ. ನಮ್ಮ ತಾಯಿ ನಂಗೆ ಭಯ.
ಹೆಂಗ್ ಗುರು ರಾತ್ರಿ ಹೆಂಗ್ ಬರೋದು
ತಡೀರಿ, ಏನು ಏನನ್ನ ಐತೆ ನೋಡೋಣ ತಡ್ರಿ.
ಬ್ರೋ? ಏನಾದ್ರು ಇದ್ರೆ ಇದೊಂದು ಕಿಟಕಿ ಬೇರೆ ಐತೆ ನೋಡಿ ಗೈಸ್, ಇಲ್ಲಿಂದ ಎಂಟ್ರಿ ಆದ್ರೆ ಈ ಕಡೆ ಒಂದು ಕಿಟಕಿ ಇದೆ.
ಈ ಕಡೆ ಒಂದು ಕಿಟಕಿ ಐತೆ ಗೈಸ್, ಸಿಕ್ಕಾಪಟ್ಟೆ ಭಯ ಐತೈತೆ ಬ್ರೋ. ನಮ್ಮ ತಾಯಿನೇ ಭಯ ಐತೈತೆ ಬ್ರೋ, ಈಗ ಡೇ ಟೈಮ್ ನೋಡೋಕ್ಕೆ ಭಯ ಆಗ್ತೈತೆ ಯಪ್ಪ.
ಇಲ್ಲೊಂದು ಬ್ರೋ
ಓಕೆ ಭಯ, ನಮ್ಮ ತಾಯಿನೇ ಭಯ ಆಯ್ತೈತೆ
ಬ್ರೋ ಏನ್ ಬ್ರೋ, ಇಲ್ಲ ಇಲ್ಲೊಂದು ರೂಮ್ ಐತಲ್ಲ ಬ್ರೋ. ನೋಡಿ ಬ್ರೋ, ಇಲ್ಲೊಂದು ರೂಮ್ ಐತೆ.
ನೋಡಿ ಗಾಯ್ಸ್.
ಚಿಕ್ಕ ಮನೇಲಿ ಇಷ್ಟೊಂದೆಲ್ಲ ರೂಮ್ ಮಾಡೋರು.
ಇದೊಂದು ಈ ರೂಮು, ಈ ಕಡೆ ಬಂದ್ರೆ ಇದೊಂದು ರೂಮ್ ಐತೆ. ಯಪ್ಪ, ಇದೇ ಭಯ ಅನ್ನಿಸ್ತೈತೆ ಬ್ರೋ ನಂಗೆ, ಸಿಕ್ಕಾಪಟ್ಟೆ ಭಯ.
ರಾತ್ರಿಗೆ ಇದ್ರೊಳಗಡೆ ಬ್ರೋ, ಇದ್ರೊಳಗಡೆ ಹೋಗ್ಬೇಕು ನೀವು ರಾತ್ರಿಗೆ
ನಮ್ಮ ತಾಯಣೆ ಸಿಕ್ಕಾಪಟ್ಟೆ ಭಯ ಐತೈತೆ, ಈಗಲೇ ಭಯ ಐತೈತೆ. ನೈಟ್ ಆಗ್ಬಿಟ್ರೆ ಅಂತೂ ಆಗಲ್ಲ.
ಬ್ರೋ. ಈ ಎರಡು ಎರಡು ಬಾಗ್ಲು ಇರೋದು, ಈ ಕಡೆ ಒಂದು ಬಾಗ್ಲು, ಈ ಕಡೆ ಒಂದು ಬಾಗ್ಲು.
ಎರಡು ಬಾಗ್ಲೈತೆ ನೋಡಿ, ಈ ಕಡೆ ಈ ಕಡೆ ಒಂದು ಬಾಗ್ಲೈತೆ, ಆ ಕಡೆ ಒಂದು ಬಾಗ್ಲೈತೆ, ಈ ಕಡೆ ಒಂದು ಬಾಗ್ಲೈತೆ. ಏನೋ ಒಂಥರ ಗೈಸ್ ಸಿಕ್ಕಾಪಟ್ಟೆ ಭಯ ಆಗ್ತೈತೆ. ಇಲ್ಲಿ ಟಾರ್ಚ್ ಹಾಕಿ ಇಲ್ಲಿ ಗೈಸ್, ಇದೇ ನನಗೆ ಭಯ ಅಂತ ಅನಿಸ್ತೈತೆ ನೋಡಿ. ಒಂಥರ ಅಡುಗೆ ಮನೆ ಇದು, ಅಡುಗೆ ಮನೆ ಬ್ರೋ, ಇದು ಅಡುಗೆ ಮನೆ ಬ್ರೋ, ಆಗಿನ ಕಾಲದಲ್ಲಿ ಇದ್ದಿದ್ದು. ಅಪ್ಪ, ಇದು ಅಡುಗೆ ನನಗೆ ಈಗಲೇ ಕಾಣಗಾಬರಿ ಆಗೋಯ್ತು ನೋಡಿ.
ಯಾಕೆ ಗಾಬರಿ ಆಗ್ಬಿಟ್ರು ಬ್ರೋ? ಫ್ಲಾಶ್ ಫ್ಲಾಶ್ ಹಾಕಿ ಬ್ರೋ, ಫ್ಲಾಶ್ ಹಾಕಿ ಬ್ರೋ.
ಈ ಕಡೆ ಯಾವ್ದು ಹಳೆ ಮನೆ ಬ್ರೋ,
ಏನ್ ಬ್ರೋ ಇದು? ಇಲ್ಲಿ ನೋಡಿ ಬ್ರೋ, ಅವಾಗೆಲ್ಲ ಹೆಂಗೆ ಹೆಂಗ್ ಮಾಡ್ಕೊಂಡು. ಇಲ್ಲಿ ಫ್ಲಾಶ್ ಹಾಕಿ ಬ್ರೋ, ಇಲ್ಲಿ ನೋಡಿ.
ಇದು ಹಳೆ ಕಾಲದ ಅನ್ಸುತ್ತೆ. ಅವಾಗೆಲ್ಲ ಅದೇ ಏನಾದ್ರೂ ಐಟಮ್ ಇಟ್ಕೊಳಕ್ಕೆ.
ಇಡೀ ಮನೆ ಏ ಪಾತ್ರೆ ಸಾಮಾನುಗಳು ಐಟಮ್ಸ್ ಎಲ್ಲ ಇಟ್ಕೊಳೋದು ನೋಡ್ ಗುರು ಹೆಂಗ್ ಮಾಡ್ಕೊಂಡಿದ್ದಾರೆ ನೋಡ್ಬೋದು ಗೈಸ್.
ಇಲ್ಲೊಂದು ಮನೆ ಐತೆ, ಇದು ಕದ ತೆಗ್ದಿಲ್ಲ.
ಇಲ್ಲೂ ಒಂದು ಐತೆ
ಸೊ ಇಲ್ಲೂ ಐತೆ ನೋಡಿ. ನನಗೆ ಭಯ
ಬ್ರೋ. ರಾತ್ರಿಗೆ ಬಂದ್ಬಿಟ್ಟು ನೀವು ಇದನ್ನೆಲ್ಲ ಕಲೆ ತೆಗೆದ್ಬಿಟ್ಟು ನೋಡ್ರಿ ಬ್ರೋ.
ಭಯ ಬ್ರೋ ನಮ್ಮ ತಾಣೆ ಗೈಸ್. ಇದು ತೆಗೀರಿ ಅಂತೀರ ಬ್ರೋ, ಹೆಂಗ್ ಬ್ರೋ ತೆಗೀರಿ ನಾನು?
ಅದು ಎಷ್ಟು ದಿನ ಆಗೈತೆ ಗೊತ್ತಿಲ್ಲ ಗೈಸ್ ಕ್ಲೋಸ್ ಆಗಿ. ನಮ್ ಬ್ರೋ ರಾತ್ರಿಗೆ ಓಪನ್ ಮಾಡ್ತಾರೆ, ಫೈರ್ ಕ್ಯಾಂಪಿಗೆ ಅಂದ್ರೆ ಬಂದ್ಬಿಟ್ಟು ಓಪನ್ ಮಾಡ್ತಾರೆ
ಯಪ್ಪ ಗೈಸ್ ನೋಡಿ, ಒಂಥರ ಪಕ್ಕ ಬ್ರೋ, ಪಕ್ಕಾ ಸ್ಕೇರಿ ಐತೆ ಬ್ರೋ ಇದು. ಏನೋ ಏನೋ ಇಲ್ಲೇನೋ ನೆಗೆಟಿವ್ ಇದೆ ಅಂತ ಅನಿಸ್ತೈತೆ ನಂಗೆ ಈಗಲೇ.
ಬ್ರೋ.
ಈಗ ನೋಡ್ತಾ ಇರೋ ನಂಗೆ ಏನೋ ನೆಗೆಟಿವ್ ಐತೆ ಅಂತ ಅನಿಸ್ತೈತೆ.
ನನ್ ಕೈಯೆಲ್ಲ ಗಡ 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 ನಡುಗ್ತೈತೆ ಬ್ರೋ.
ಐತಾ ಗೊತ್ತಿಲ್ಲ ನನಗೆ.
ಇದೇನಿದು? ಇದು ಬಾತ್ರೂಮ್ ಅನ್ಸುತ್ತೆ.
ಈಗ ನೋಡ್ತಾ ಇದ್ರೆ ಏನೋ ಒಂಥರ ನೆಗೆಟಿವ್ ಐತೆ ಅಂತ ಅನಿಸ್ತೈತೆ. ಈ ಕದ ಬೇರೆ, ಕದ ಬ್ರೋ, ಕದ ಓಪನ್ ಮಾಡೋಣ ಈಗಲೇ? ನೈಟ್ ಓಪನ್ ಮಾಡೋಣ
ಈಗಲೇ ಓಪನ್ ಮಾಡಿದ್ರಿ, ಸಾಯ ರಾತ್ರಿಗೆ ಬಂದು ನಿಮ್ಮ ಹತ್ರನೇ ಓಪನ್ ಮಾಡಿಸ್ತೀನಿ ಸೆಕೆಂಡ್ ಟೈಮ್. ಮಾಡ್ರಿ,
ಬ್ರೋ? ಭಯ ನಿಜ ನನಗೆ ಗಾಯ್ಸ್, ಈ ಕದ ತೆಗಿಯಕ್ಕೆ ಭಯ, ಈಗಲೇ ಭಯ ಐತೈತಿ. ಇವ್ರು ನೈಟ್ ಓಪನ್ ಮಾಡಿಸ್ತೀನಿ ಅಂತ ಅಂತಾರೆ.
ಇಲ್ಲಿ ನಿಮ್ಮ ಹತ್ರನೇ ಓಪನ್.
ಬ್ರೋ ತೆಗಿಯೋಣ ಬೇಡ, ತೆಗಿಬೋದಾ?
ತೆಗೀರಿ ತೆಗೀರಿ,
ಭಯ ಬ್ರೋ, ನಮ್ಮ ತಾಯ್ಡೆ ಬೇಡ, ಆಗಲ್ಲ ಆಗಲ್ಲ ಬ್ರೋ, ಆಗಲ್ಲ.
ಏ ತೆಗೀರಿ ಬ್ರೋ, ತೆಗೀರಿ ಬ್ರೋ, ಗಟ್ಟಿ ಆಳು ಬುಲೆಟ್ ನೀವು ತೆಗೀರಿ.
ಗೈಸ್ ನೋಡಿ ಒಂಥರ
ನಾವಂತೂ ಹಿಂದೆಗಡೆ ಇರ್ತೀವಪ್ಪ, ನಾವಂತೂ ಹಿಂದೆಗಡೆನೇ ಇರ್ತೀವಿ, ಯಾವ್ದಕ್ಕೂ ದೂರ ಇರ್ತೀವಿ.
ಬ್ರೋ ಭಯ ಆಗ್ತದ ಬ್ರೋ, ನಿಜ ನಂಗೆ ಭಯ ಆಗ್ತದ ಬ್ರೋ, ಆಗಲ್ಲ
ರಾತ್ರಿ ತೆಗಿಸ್ತೀನಿ ಬನ್ನಿ.
ಅಪ್ಪ. ಗೈಸ್ ಸಿಕ್ಕಾಪಟ್ಟೆ ಭಯ ಆಗ್ತೈತೆ. ನೈಟ್ ಬತ್ತೀವಿ
ಏನ್ ಬ್ರೋ
ಯಪ್ಪ, ನನಗೇನು ಅನ್ಕೊಂಬಿಟ್ಟೆ ಬ್ರೋ ಅದನ್ನ. ಗೈಸ್ ನಾವು ವೀಡಿಯೋ ಮಾಡ್ತಿದ್ವಿ, ನಾಯಿ ಬರೀ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದ್ಬಿಟ್ಟೈತೆ. ನೋಡ್ತಾ ಇದ್ರೆ ಭಯ ಐತೈತೆ, ಫುಲ್ ಫ್ರೆಂಡ್ಲಿ ಆಗೈತೆ. ಯಪ್ಪ ಹೆಲ್ಮೆಟ್ ಬೆಲೆ ಬಿದ್ದೋಯ್ತು ಬ್ರೋ.
ಹೆಲ್ಮೆಟ್ ಬಿದ್ದೋಯ್ತು.
ಏ ತಡ್ರಿ ತಡ್ರಿ, ಏನು ಮಾಡ್ತೈತೆ ನೋಡೋಣ, ತಡ್ರಿ ತಡ್ರಿ ತಡ್ರಿ.
ಏ ಏನು ಹೆದರ್ಕೊಂಬಿಡಿ ಬ್ರೋ, ಏನು ಮಾಡಲ್ಲ.
ಗೈಸ್ ನೋಡಿ ಐತೈತೆ, ವಿಡಿಯೋ ವಿಡಿಯೋ ಮಾಡ್ತಿದ್ವಿ ಬ್ರೋ, ಬಿದ್ದೋಯ್ತು ತಿರ್ಗಿ ಇನ್ನೊಂದ್ಸತಿ.
ಏನು
ಗೈಸ್ ಅಗ್ಲಾಗ್ಲ ಹೆಲ್ಮೆಟ್ ಬೇರೆ ಬಿದ್ದೋಯ್ತೈತೆ, ನಾಯಿ ಬೇರೆ ಬಂದೈತೆ.
ಅಗ್ಲಾಲ ಯಪ್ಪ ಹೆಲ್ಮೆಟ್ ಬಿದ್ದೋಯ್ತೈತೆ.
ಈ ಪ್ಲೇಸಲ್ಲಿ ಐದು ಗಂಟೆ ಆಯ್ತು ಅಂದ್ರೆ ಸಾಕು, ಜನ ಫುಲ್ ಖಾಲಿ ಆಗ್ಬಿಡ್ತಾರೆ.
ಏನ ಹೆಲ್ಮೆಟ್
ಎಲ್ಲನೇ ಇರಲಿ ಅವರು ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ನೋಡಿ ಫ್ರೆಂಡ್ಲಿಯಾಗಿ ಓಡಾಡ್ತೈತೆ ನಾಯಿ ಬೇರೆ ಇದು. ಬ್ರೋ ಏನೋ ಸಮಥಿಂಗ್ ರಾಂಗ್ ಅನಿಸ್ತಾ ಇದ್ದಂಗೆ.
ಬ್ರೋ ಹೇಳ್ರಿ ಕಳಿಸ್ಕೊಳ್ಳೋಣ.
ನಡೀರಿ ಫಸ್ಟ್ ಹೋಗ್ಬಿಡ್ಬೇಕು ಗೈಸ್, ಇಲ್ಲಾಂದ್ರೆ ಫಸ್ಟ್ ಜಾಗ ಖಾಲಿ ಮಾಡ್ಬೇಕು ನಾವು, ಇಲ್ಲಾಂದ್ರೆ ಪಕ್ಕ. ಬ್ರೋ ಬ್ರೋ ಏನಮ್ಮ ನನ್ನೇನು ಮಾಡ್ಬೇಡಿ. ಏಯ್ ಬ್ರೋ ಕರ್ಕೊಳ್ಳಿ ಬ್ರೋ, ಹೇಯ್ ಬ್ರೋ ಕರ್ಕೊಳ್ಳಿ ಬ್ರೋ, ಬ್ರೋ ಕರ್ಕೊಳ್ಳಿ ಬ್ರೋ.
ಏಯ್ ಬಾರ, ಏ ಬಾರ ಸುಮ್ಮನೆ, ಏ ಬಾರ ಇಲ್ಲಿ ಬ್ರೋ. ದರ್ಶನ್ ಬ್ರೋ ಹೋಗೋಣ, ಇಲ್ಲಿ ಜಾಸ್ತಿ ಹೊತ್ತು ಇರೋದು ಬೇಡ.
ಹ್ಞೂ ಹೋಗೋಣ, ಜಾಸ್ತಿ ಹೊತ್ತಿರೋದು ಬೇಡ ಗೈಸ್, ಹೋಯ್ತಾ ಇದೀವಿ ಈಗ
ಗೈಸ್ ನಾವು ಆ್ಯಕ್ಚುಲಿ ಏನು ಗೊತ್ತಾ, ಫ್ಲ್ಯಾಶ್ ಹಾಕಿ ಬ್ರೋ ಸ್ವಲ್ಪ ಇಲ್ಲಿ. ಗೈಸ್ ಏನು ಗೊತ್ತಾ, ನಾವು ಗೋಸ್ಟ್ ಹಂಟಿಂಗ್ ಮಾಡೋದಕ್ಕೆ ಮತ್ತು ಫೈರ್ ಕ್ಯಾಂಪಿಂಗ್ ಹಾಕೋದಕ್ಕೆ ವೀಡಿಯೋ ಮಾಡೋಣ ಅಂತೇಳಿ ದರ್ಶನ್ ಬ್ರೋನ ಕರ್ಕೊಂಬಂದಿದ್ವಿ. ಆದರೆ ನಾವು ಲಾಸ್ಟ್ ಇಯರು ಫೈರ್ ಕ್ಯಾಂಪಿಂಗ್ ಏನು ವೀಡಿಯೋ ಮಾಡಿದ್ವಲ್ಲ, ಆ ಜಾಗಕ್ಕೆ ದರ್ಶನ್ ಬ್ರೋನ ವೀಡಿಯೋ ಮಾಡೋಣ ಅಂತೇಳಿ ತೋರ್ಸೋಣ ಅಂತ ಕರ್ಕೊಂಬಂದ್ವಿ ಆ ಜಾಗನ. ಅಷ್ಟರಲ್ಲಿ ಸಡನ್ನಾಗಿ ನಾಯಿ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ ಗುರು, ಸೀದಾ ಬಂದ್ಬಿಡ್ತು. ನಮಗೆಲ್ಲ ಒಂದು ಸೆಕೆಂಡ್ ಗಾನ್ ಗಾಬರಿ ಆಗ್ಬಿಡ್ತು ಗುರು.
ಬ್ರೋ. ಭಯ ಐತೈತೆ ನನಗೆ, ಯಾಕೋ ಬಿಟ್ಟು.
ಸೊ ಅದಕ್ಕೆ ಇಲ್ಲಿ ಜಾಸ್ತಿ ಹೊತ್ತು ಇರೋದು ಬೇಡ, ಇಲ್ಲಿಂದ ಹೋಗ್ಬಿಡೋಣ ಬ್ರೋ, ಹೋಗ್ಬಿಡೋಣ ಇಲ್ಲಿ.
ಗೈಸ್ ನೋಡ್ತಾ ಇರೋ ರೀತಿ ನೋಡಿ ಹೆಂಗೆ ನೋಡ್ತೈತೆ ತಡ್ರಿ. ಗೈಸ್ ನಾವು ಅವಾಗಲೇ ಸಂಜೆ ಬಂದು ನೋಡ್ಕೊಂಡು ಹೋಗಿದ್ವಿ, ಒಂದು ಆರು ಗಂಟೆ, ಒಂದು ಐದುವರೆ ಆರು ಗಂಟೆ ಟೈಮಲ್ಲಿ ಯಾವ ರೀತಿ ಇತ್ತು ಅಂತ ನಾನು ತೋರಿಸಿದ್ನಲ್ಲ. ಈಗ ಮತ್ತೆ ಬಂದಿದ್ದೀವಿ ವಿಡಿಯೋ ಮಾಡೋಕ್ಕೆ. ಒಂಥರ ಫುಲ್ ಸ್ಕೇರಿಯಾಗಿ ಅಂತ ಅನಿಸ್ತೈತೆ. ಇಲ್ಲಿ ಯಾರೂ ಕೂಡ ಇಲ್ಲ ಅರೌಂಡ್. ಇವಾಗ ಫೈರ್ ಕ್ಯಾಂಪ್ ಫೈರ್ ಕ್ಯಾಂಪ್ ಮಾಡೋಣ ಅಂತ ನಾವು ಒಂದಷ್ಟು ಐಟಮ್ಗಳನ್ನ ತಂದಿದ್ದೀವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ಚಿಪ್ಸು ಇದೆಲ್ಲ ತಂದಿದ್ದೀವಿ ಐಟಮ್ ಹಾಕಿ. ನಮ್ಮ ಜೊತೆ ವಸಂತ್ ಬ್ರೋನವ್ರೆ. ಬ್ರೋ ಭಯ ಆಯ್ತೈತೆ, ನೀವು ಭಯ ಆಯ್ತಿಲ್ವಾ?
ಹಾಯ್ ಬ್ರೋ. ಬ್ರೋ ನಮಗೂ ಆಯ್ತಾಯ್ತು ಸ್ವಲ್ಪ ಸ್ವಲ್ಪ.
ಇವ್ರಿಗಾದ್ರೆ ಎಕ್ಸ್ಪೀರಿಯನ್ಸ್ ಐತೆ ಗೈಸ್, ನಮಗೆ ಒಂದು ಚೂರು ಎಕ್ಸ್ಪೀರಿಯನ್ಸ್ ಇಲ್ಲ.
ಆ್ಯಕ್ಚುಲಿ ಈಗ ಭಯ ಆಗಲ್ಲ, ಅಲ್ಲಿಗೆ ಹೋಗ್ತೀವಲ್ಲ ಅವಾಗ ಭಯ ಆಗುತ್ತೆ. ಅಲ್ಲಿ ಒಂಥರ
ಇಲ್ಲಿ ಭಯ ಆಗಲ್ಲ, ಯಾಕಂದರೆ ಅಲ್ಲಿ ಮನೆ ಐತಲ್ಲ, ಅಲ್ಲಿ ಮನೆಗೆ ಯಾರು ಇರಲ್ಲ, ಅಲ್ಲಿ ಭಯ ಆದ ಸಿಕ್ಕ. ಗೈಸ್ ಈಗ ಫೈರ್ ಕ್ಯಾಂಪ್ ಹಾಕೋಣ. ಫೈರ್ ಕ್ಯಾಂಪ್ ಹಾಕೋಕ್ಕೆ ನಮ್ಮ ಹತ್ರ ಒಂದಷ್ಟು ಕಟ್ಟಿಗೆಗಳ್ನ ತಂದಿದ್ದೀವಿ. ಎಲ್ಲೈತೆ ಬ್ರೋ ಕಟ್ಟಿಗೆ?
ಇಲ್ಲೇ ಹಾಕಿದ್ವಿ ನೋಡಿ ಬ್ರೋ, ಇಲ್ಲ ಅಲ್ಲ ಹಾಕೋರು
ಏ ಓ ಅಲ್ಲೈತೆ ನೋಡ್ರಿ. ಫೈರ್ ಕ್ಯಾಂಪ್ ಮಾಡೋಕ್ಕೆ ಇಷ್ಟು ಕಟ್ಟಿಗೆಗಳ್ನ ತಂದಿದ್ದೀವಿ. ಅವಾಗಲೇ ಒಂದು ಸ್ವಲ್ಪ ಬೇಲಿ ತಗೊಂಡೋಗಿದ್ವಲ್ಲ, ಬೇಲಿ ಅದು ಐತೆ, ಅದನ್ನು ತಗೊಂಬರ್ಬೇಕು, ಅದು ಅಲ್ಲಿ ಬಿಟ್ಟಿದ್ದೀವಿ ಒಂದು ಸ್ವಲ್ಪ ಮುಂದೆಗಡೆ. ಇದು ಇಲ್ಲೇ ಐತೆ. ಈ ಕಟ್ಟಿಗೆನ ಫೈರ್ ಫೈರ್ ಕ್ಯಾಂಪ್ ಮಾಡೋದು. ಇಲ್ಲಿಂದ ಆ ಮನೆ ಇರೋದು ನೋಡಿ, ಅಲ್ಲೇ ಒಂದು ಸ್ವಲ್ಪ ದೂರ ಅಷ್ಟೇ, ಒಂದು ಫಿಫ್ಟಿ ಮೀಟರ್ಸ್ ಮುಂದಕ್ಕೆ ಹೋದರೆ ಮನೆ ಸಿಗುತ್ತೆ. ಈಗ ಫೈರ್ ಕ್ಯಾಂಪ್ ಮಾಡೋಣ ಬನ್ನಿರಿ, ಅದನ್ನ ಹೋಗಿ ತಗೊಂಬರೋಣ.
ಇದನ್ನು ಹಚ್ಬೋದು.
ಇದು ಹುಲ್ಲು ಅಡಿ ಅಡಿ ಹಾಕೋಣ.
ಇದು ತುಂಬ ಇರುತ್ತಲ್ಲ, ತುಂಬ ಇರುತ್ತಲ್ಲ ಹುಲ್ಲು, ಮೇಲ್ಗಡೆ ಇರೋದೆಲ್ಲ ತೆಗೆದುಬಿಟ್ಟು ಇಬ್ನಿ ಇರೋದು, ಕೆಳಗಡೆ ಇರೋದನ್ನ ಹುಲ್ಲನ್ನ ತಂದಿರೋದಕ್ಕೆ ನಮಗೆ ಈಗ ಇದು ಹತ್ತುತ್ತಾ ಇದೆ, ನೆಂದಿಲ್ಲ.
ಬೆಂಕಿಪಟ್ಟಣ ಇಲ್ಲ ಐತೆ ಈಗ ಹಚ್ಚನ ಬ್ರೋ. ಈಗೆಲ್ಲ ಅಡೆ ಇಕ್ಬೇಕಾ ಫಸ್ಟು ಮೇಲೆ ಹಚ್ಚನ?
ಮ್ಯಾಚ್ ಬಾಕ್ಸ್ ಇಲ್ಲ ಇದೆ.
ಅಡೆ ಇಕ್ಬೇಕು ತಾನೆ?
ಇಲ್ಲ ಇಲ್ಲ, ಅಡಿ ಅಡಿ ಇಡಬೇಕು, ಅಡಿ ಇಟ್ಬಿಟ್ಟು ಹಚ್ಬೇಕು
ಅಡೆ ಇಡ್ಬೇಕು. ತಡ್ರಿ ತಡ್ರಿ ತಡ್ರಿ.
ಬ್ರೋ.
ಹಾಂ
ಇಷ್ಟೆಲ್ಲ ಒಟ್ಟಿಗೆ ಇಡೋಕ್ಕಾಗಲ್ಲ, ಮುರಿದು ಮುರಿದಿಡೋಣ.
ಗೈಸ್, ಇವಾಗ ನಾವು ಬೆಂಕಿ ಪಟ್ಟಣ ತಗೊಂಡು ಬೆಂಕಿ ಹಚ್ತಾ ಇದ್ದೀವಿ. ಎಲ್ಲ ಕಟ್ಗೆಗಳನ್ನ ಮುರ್ಕೊಂಡಿದ್ದೀವಿ, ನೋಡ್ಬೋದು.
ಅಪ್ಲೈ ಮಾಡು. ಹತ್ರ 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 ನೀರು.
ಎಲ್ಲ ರೆಡಿ ಆಗೈತೆ ಬ್ರೋ. ರೆಡಿನಾ?
ಹಾಂ ರೆಡಿ ಬ್ರೋ.
ಈಗ ನೋಡಿ ವಸಂತ್ ಬ್ರೋ ಅಜ್ಜಕ್ಕೆ ರೆಡಿ ಆಗವ್ರೆ. ಹತ್ಕಂತು ಹತ್ಕಂತು ಗೈಸ್, ಕೊನೆಗೂ ಹತ್ಕೊಂಡೈತೆ ಒಂದು ಸ್ವಲ್ಪ. ನಾವು ಕಟ್ಗೆಗಳು ಹತ್ಕೊಬೇಕು ಬ್ರೋ, ಒಂದು ಸ್ವಲ್ಪ ಇದು ಹತ್ಕೊಂಡ್ರಿ.
ಇಲ್ಲ ಇಲ್ಲ ಒಂದು ನಿಮಿಷ, ಎತ್ಲೆ ಎತ್ಲೆ.
ಹುಷಾರು ಬ್ರೋ ಕೈ.
ಸಿಕ್ಕಾಪಟ್ಟೆ ಹೊಗೆ ಬರ್ತೈತಿ ಕಣ್ಣಿಗೇನೆ.
ಹ್ಞೂ ಗೈಸ್ ಈಗ ಹತ್ಕೊಂಡೈತೆ, ಯಾಕೋ ಆರೋ ಥರ ಕಾಣ್ತೈತೆ. ಹತ್ಕಂತ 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 ಹತ್ಕಂತು ಗೈಸ್, ಹತ್ಕಂತಲ್ಲ.
ಹತ್ಕಂತು. ಹಾಂ ಹತ್ಕಂತು.
ಇನ್ನೆರಡು ಇನ್ನೆರಡು ಹಾಕ್ಬೇಕು ಬ್ರೋ. ಗೈಸ್ ಒಂದು ಸ್ವಲ್ಪ ಹತ್ಕೊಂಡೈತೆ, ಮತ್ತೆ ಆರೋಯ್ತೈತೆ. ತಡ್ರಿ ತಡ್ರಿ ತಡ್ರಿ. ಈಗ ಹತ್ಕೊಂಡದ್ ನೋಡಿ ಅಲ್ಲ.
ಹ್ಞೂ ಸ್ವಲ್ಪ ಹತ್ಕೊಂಡ್ಬಿಟ್ರು ಸಾಕು.
ಎರಡು ಕಟ್ಗೆಗಳನ್ನ ಮುರ್ದಿ.
ಮೇಲ್ಮೇಲೆ ಮೇಲ್ಮೇಲೆ ಹಾಕ್ರಿ ಈಗ.
ಹಾಂ
ಹತ್ರ ತಂಬ ಕ್ಯಾಮ್ರಾ. ನಿನ್ನ ತಮ್ಮ ಫೋನ್ ಮಾಡ್ಕೊಂಡು ನೋಡಪ್ಪ. ಕಟ್ ಮಾಡು.
ಮ್ಯಾಲೆ ಈ ಥರ ಹಾಕಬೇಕು, ಹಾಕ್ದಾಗಲೇ ಹಿಂಗೆ ಹತ್ಕೊಳುತ್ತೆ. ಗೈಸ್ ಇವಾಗ ಮನೆಗೆ ಎಂಟ್ರಿ ಕೊಡ್ತಾ ಇದೀವಿ ಬ್ರೋ. ಒಂದು ಸ್ವಲ್ಪ ಅಲ್ಲಿ ಕೆಳಗಡೆ ಟಾರ್ಚ್ ಹಾಕೊಂಡೋಗಿ. ಇಲ್ಲಿ ನೋಡಿ, ಇಲ್ಲೇ ಇರೋದು, ಸಿಕ್ಕೇ ಬಿಡ್ತು ಈ ಮನೆ. ನೋಡಿ ಗೈಸ್, ಇದೇ ಮನೆ.
ಈ ಮನೆ ಹತ್ರ ಬಂದಿದ್ದೀವಿ.
ಅವಾಲೇ ಬಂದು ಸಹ ತೋರಿಸಿದ್ವಲ್ಲ ಹೆಂಗಿತ್ತು ಅಂತ. ಇವಾಗ ರಿಯಲಾಗಿ ನೋಡೋಕೆ ಹೋಯ್ತಾ ಇದೀವಿ ಹೆಂಗೈತೆ ಅಂತ.
ಎಲ್ಲ ಸಿಕ್ಕಾಪಟ್ಟೆ ಹುಲ್ಲು ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ ಬ್ರೋ.
ಹುಲ್ಲೆಲ್ಲ ಬೆಳ್ಕೊಂಬಿಟ್ಟೈತೆ ಬ್ರೋ, ಹುಷಾರು ಬ್ರೋ, ಇಲ್ಲೇ ಇದೆ.
ಹುಷಾರಾಗಿ ಬನ್ನಿ ಬ್ರೋ, ಇದೆಲ್ಲ ಬೆಳ್ಕೊಂಡ್ಬಿಟ್ಟಿದೆ, ಹುಷಾರಾಗಿ ಬನ್ನಿ ಬ್ರೋ.
ಗೈಸ್ ಅವಾಲೇ ಬಂದು ನೋಡಿದ್ವಲ್ಲ, ಅದೇ ಮನೆ ಓಪನ್ ಆಗಿರಲಿಲ್ಲ, ಅಂದರೆ ಡೋರ್ ಓಪನ್ ಮಾಡಿಲ್ಲ. ಈಗ ಓಪನ್ ಮಾಡ್ಬೇಕು ನಾವು. ಫಸ್ಟ್ ಅದ್ರೊಳಗೆ ಹೋಯ್ತೀವಿ, ಫಸ್ಟ್ ಅದ್ರೊಳಗೆ ಹೋಗಿ ನೋಡಿ ನೋಡ್ತೀವಿ ಏನೇನು ಐತೆ, ಹೆಂಗೆ ಹೆಂಗೆ ಐತೆ, ಈಗ ಯಾವ ಥರ ಬಿಹೇವ್ ಮಾಡುತ್ತೆ ಅಂತ. ಅದು ಪ್ರ ಇದು ಏನು ಬ್ರೋ, ಯಾವ ಥರ ಬಿಹೇವ್ ಮಾಡ್ಬೋದು? ಅವಾಲೇ ನೋಡಿದಾಗ ನಾವು ಹೆಂಗಿತ್ತು ಹೇಳ್ರಿ, ಅವಾಲೇ ಭಯ ಐತಿತ್ತಲ್ವ ನಮಗೆ.
ನನಗಂತೂ ಗೊತ್ತಾಯ್ತಾ ಇಲ್ಲ ಬ್ರೋ.
ಗೈಸ್ ನಮ್ಗೆ ಅವಾಲೇ ಹೇಳಿದ್ನಲ್ಲ, ಬೆಳಗ್ಗೆ ಟೈಮಲ್ಲಿ ನೋಡೋದಕ್ಕೆ ಸ್ವಲ್ಪ ಭಯ ಐತಿತ್ತು, ಅಂದರೆ ಬೆಳಕಿರೋ ಟೈಮಲ್ಲಿ. ಇವಾಗ ಸಿಕ್ಕಾಪಟ್ಟೆ ಕತ್ಲಾಗೈತೆ, ಅಲ್ಲಿ ಯಾವ ರೀತಿ ಇರುತ್ತೆ ಅಂತಲೇ ಗೊತ್ತಿಲ್ಲ.
ಬ್ರೋ ಏನೋ ಕಾಣಿಸ್ತಾ ಇದೆಯಾ?
ಹಾಂ ಹೌದಾ? ಇಲ್ಲ ಬ್ರೋ, ಇಲ್ಲ.
ಏನಿಲ್ವಾ? ಏನಿಲ್ಲ ತಾನೇ?
ಯಪ್ಪ ಗೈಸ್, ಏನೋ ಅಂತಾರೆ ಇವ್ರು, ಎದುರಿಸ್ತಾರೆ ಗೈಸ್ ನನಗೆ.
ಏ ಗೊತ್ತಿಲ್ಲ ಗುರು, ನಂಗೆ ಏನೋ ಕಾಣಿಸ್ದಂಗೆ ಆಯ್ತು.
ನೋಡಿ ಇಲ್ಲಿ ಕೆಳಗಡೆ ಟಾರ್ಚ್ ಹಾಕಿ, ಟಾರ್ಚ್ ಹಾಕಿ, ಇಲ್ಲಿ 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 ನಾವು ಹುಷಾರಲ್ಲ ಬರ್.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಹುಷಾರು ಹುಷಾರು ಬನ್ನಿ.
ಈಗ ಎಂಟ್ರಿ ಕೊಡ್ತಾ ಇದೀವಿ ಗೈಸ್, ಇದೇ ಮನೆ.
ಈ ಒಂದು ಈ ಒಂದು ವಯಸ್ಸು ಹೋಗೋಣ
ಈಗ ಸಿಕ್ಕಾಪಟ್ಟೆ ಭಯ ಬ್ರೋ, ನಮ್ಮ ತಾಯಣೆ ಭಯ ಆಯ್ತೈತೆ ಬ್ರೋ. ಹೊಲ್ಟವನ್ ಬನ್ನಿ ಬ್ರೋ, ಬೇಡ, ಹೊಲ್ಟವನ್ ಬನ್ನಿ ಬೇಡ, ನಿಜ ಸಿಕ್ಕಾಪಟ್ಟೆ ಭಯ ಐತೈತೆ ಈಗ.
ಬ್ರೋ. ಬ್ರೋ ಇಲ್ಲಿಗಾನ ಬಂದು ಒಳ ಒಳಗಡೆ ಹೋಗಿಲ್ಲ.
ನೈಟು ಹನ್ನೊಂದು ಗಂಟೆ ಆಗೈತೆ ಈಗ. ಹನ್ನೊಂದು ಗಂಟೆಗೆ ಯಾರೂ ಇಲ್ಲ ಇಲ್ಲಿ, ನಾವು ಇಬ್ಬರೇ ಇರೋದು. ಈಗ ಸಿಕ್ಕಾಪಟ್ಟೆ ಭಯ ಐತೈತೆ, ಮನೆ ಒಳಗೆ ಹೋಗೋಕೆ ಭಯ ಐತೈತೆ. ಸುಮ್ಮನೆ ಹುಷಾರು ಗೈಸ್.
ಈಗ ಮನೆ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ ಬ್ರೋ.
ಈಗ ಮನೆ ಒಳಗೆ ಎಂಟ್ರಿ ಕೊಡ್ತಾ ಇದ್ದೀವಿ
Darshu ಬ್ರೋ ಬನ್ನಿ ಬ್ರೋ.
ನೋಡಿ ಇಲ್ಲಿ ಈ ಸೈಡ್ ನೋಡಿ guys, ನೋಡಿ ಎಷ್ಟೊಂಥರ ಸ್ಕೇರಿ ಕಾಣ್ತೈತೆ ಬ್ರೋ.
ಈ side bro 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 ಇರು ಬ್ರೋ.
ತಡೀರಿ ಬ್ರೋ, ನಮ್ಮ ಹಾಂ ಏನದು ಏನು ಬರೋದು
ಬ್ರೋ ಇಲ್ಲೋಡು ಬ್ರೋ, ಎಷ್ಟು ಎರಡು ಬ್ರೋ, ಎಷ್ಟು ಹಳೆಯದಾಗಿರೋಂಥ ಮನೆ ಇಲ್ಲಿ, ಇದೆಲ್ಲ ಮಣ್ಣೆಲ್ಲ ಬಿದ್ದೋಗೈತೆ ಇಲ್ಲಿ ನೋಡಿ ಬ್ರೋ.
ಬ್ರೋ? ನಂಗೆ ಭಯ ಬ್ರೋ, ಹಿಂದೆ ಹುಷಾರು. ಏನಿದು
ಅಂದ್ರೆ ಅವಾಗಿನ ಕಾಲದಲ್ಲಿ ಏನಾದ್ರು ಇಟ್ಕೊಳಕ್ ಯೂಸ್ ಮಾಡ್ತಾ ಇದ್ರು ಅನ್ಸುತ್ತೆ. ಏನೇನೋ ಇದೆ ಬ್ರೋ.
ಯಪ್ಪ ಅಲ್ವಾ ಗೈಸ್?
ನೋಡಿ ಬ್ರೋ, ಈ ಟಾಪ್ ನೋಡಿ ಬ್ರೋ.
ನೋಡಿ ಹಳೆ ಕಾಲದ ಅನ್ಸುತ್ತೆ, ಏನೋ ಇಟ್ಕೊಳಕ್ಕೆ ಯೂಸ್ ಮಾಡ್ತೀವಿ. ಈ ಟಾಪ್ ನೋಡ್ತೀರ ಭಯ ಐತೈತೆ, ಮಂಡೆ ಫುಲ್ ಬಂಡೆ.
ಬ್ರೋ ಕಿಟಕಿ ಕಿಟಕಿ
ಕಿಟಕಿ ಏ ಕಿಟಕಿಗೆ ಏನೋ ಒಂಥರ ಅನ್ನಿಸ್ತೈತೆ ಬ್ರೋ. ಒಳಗೆ ಹೋಗ್ಬೇಕು ಇನ್ನೂ ಭಯ ಐತೆ.
ಬ್ರೋ, ಒಳಗಡೆ ಇನ್ನೂ ಎಂತೆಂಥ ರೂಮ್ ಎಷ್ಟೊಂದಿದೆ ಬ್ರೋ.
ಅವಳೇ ಅವಳೇ ತೋರಿಸೋದಿಲ್ಲ ಗೈಸ್ ಒಳಗಡೆ ಯಾವ ಥರ ರೂಮ್ ಇದೆ ಅಂತ ಬೆಳಗ್ಗೆ ಟೈಮಲ್ಲಿ.
ಬ್ರೋ ವಾಪಸ್ ಹೋಗೋಣ, ಒಳಗಡೆ ಬರೋದು ಬಂದು ಒಳಗಡೆ ಬರೋದು ಬಂದ್ಬಿಟ್ಟಿದ್ದೀವಿ,
ವಾಪಸ್ ಹೋಗ್ಬಿಡ ಬನ್ನಿ ಗೈಸ್, ಒಳಗಡೆ ಬರೋದು ಬಂದ್ಬಿಟ್ಟಿದ್ದೀವಿ. ಈಗ ನೋಡ್ರೆ ಸಿಕ್ಕಾಪಟ್ಟೆ ಭಯ ಐತೈತೆ. ಹೋಗ್ಬಿಡೋಣ ವಾಪಸ್ಸು. ನಮ್ಮ ತಾಯಿ ನನಗೆ ಭಯ ಇದೆ, ಹೊರ್ಟೋಗ್ಬಿಡ್ತೀನಿ ನಾನು, ಇರಲ್ಲ.
ಹೋಗೋಣ ಬ್ರೋ. ಬ್ರೋ ಬನ್ನಿ ಬ್ರೋ, ಈ ಕಡೆಯಿಂದ.
ವಾಪಸ್ ಹೋಗೋಣ ಹೆಂಗೆ ಹೇಳಿ
ಏ ಬನ್ನಿ, ಬೇಡ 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 ಬನ್ನಿ, ನೋಡೋಣ ನೋಡೋಣ, ಧೈರ್ಯ ಮಾಡಿ ಹೋಗೋಣ.
ಗೈಸ್, ನನಗೆ ಸಿಕ್ಕಾಪಟ್ಟೆ ಭಯ ಆಯ್ತೈತೆ ಬ್ರೋ.
ಈ ಮಣ್ಣು ಮಣ್ಣು ನೋಡಿ ಎಷ್ಟೊಂದು ಬಿದ್ದುಬಿಟ್ಟಿದೆ.
ಆಗಲ್ಲ ಬ್ರೋ, ಯಾರೋ ಬಂದವ್ರು ಬ್ರೋ, ಏನೋ ಮಾಡೋರೆ ಅನ್ಸುತ್ತೆ ಇಲ್ಲೆಲ್ಲ ನೋಡಿ.
ಹೌದಾ?
ಯಾರೋ ಓಡಾಡಿದೆಲ್ಲ ಕೆರೆದವ್ರು, ಮಣ್ಣೆಲ್ಲ ಕೆರೆದವ್ರೆ.
ಹೌದೌದು, ಏನು ಸಿಕ್ಕಾಪಟ್ಟೆ ಹಳೇದು ಗುರು.
ಕದ ಬೇರೆ ಹಂಗೆ ಬಿದ್ದೋಗೈತೆ ಇಲ್ಲಿ ನೋಡಿ.
ಬ್ರೋ. ಏ ಶಾಡೋ ಶಾಡೋ ಬ್ರೋ, ಇದ್ರದ್ದು ಥೋ ಗಾಬರಿ ಆಗ್ಬಿಟ್ಟೆ ಬ್ರೋ ನಾನು.
ಏನದ? ಏ ಬ್ರೋ, ಏ ಬ್ರೋ ನಮ್ಮ ತಾಯಿ ನಂಗೆ ಭಯ ಆಗೋಯ್ತು ಅದು. ಶ್ ಏನೋ ಎದ್ದೈತೆ ಬ್ರೋ, ಕಬ್ಬಣದ ಬ್ರೋ ಅದು.
ಕಬ್ಬಣದ್ದು ಬ್ರೋ, ನಾನು ಏನೋ ಅನ್ಕೊಂಡ್ಬಿಟ್ಟೆ. ಇದು ಇದನ್ನ ನೋಡಿ ಶಾಕ್ ಆಗಿದ್ದು ಬ್ರೋ ನಾನು.
ಹ್ಞೂ ಇದು ನೋಡಿ ಶಾಕ್ ಆಯ್ತು, ಕಪ್ಪಗಾಯ್ತು.
ಇದಿದೆಯಲ್ಲ, ಇದು ಒಂಥರ ಕಪ್ಪುಗೆ ಹೆಂಗ್ ಕಾಣಿಸ್ಬಿಡೋದು ದೂರ ದೂರದಲ್ಲಿ ಒಳಗಡೆ
ನೋಡಿ ಗೈಸ್, ಇದು ನೋಡಿ ಒಂಥರ ಭಯ ಆಯಿತು. ಪ್ಲಸ್ ಇದು ನೋಡಿ ಯಾರೋ ನಿಂತವ್ರೆ ಅನ್ನೋ ಥರ ಫೀಲ್ ಆಯ್ತು ಅವಾಗಲೇ ನನಗೆ. ಇದು ನೋಡಿ, ಹ್ಞೂ ನೋಡಿ ನಿಂತೈತಲ್ಲ
ಬ್ರೋ. ಏನ್ ಗೊತ್ತಾ ಬ್ರೋ, ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ರೆ ಬರೀ ಅದು ನೆಗೆಟಿವ್ ಆಗಿ ಹಂಗೆ ಕಾಣಿಸುತ್ತೆ ನಮಗೆ.
ಅಲ್ವಾ ಗೈಸ್. ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡೋಣ. ಏನು ತಡಿ ತಡಿ ತಡ್ರಿ ಬ್ರೋ, ತಡ್ರಿ ಬ್ರೋ, ತಡ್ರಿ ಬ್ರೋ, ತಡ್ರಿ ಬ್ರೋ, ಅಲ್ಲಿ ನಿಮಿಷ ತಡ್ರಿ. ಏನು ಕಾಣಿಸ್ತಾ ಇಲ್ಲ ನೋಡಲ್ಲಿ, ಒಂಥರ ಏನೋ ಒಂಥರ ಅಲ್ಲೊಂಥರ ಬ್ಲಾಕ್
ಏನ್ ಬ್ರೋ ಇಲ್ಲಿ ಬ್ರೋ, ನಮ್ ನಮ್ಮ ಕೈ ಶಾಡೋ ಬ್ರೋ. ಬ್ರೋ ನೀವು ನೀವು ಭಯ ಬೀಳೋದ್ರೆ ನಂಗೂ ಭಯ ಬೀಳಿಸ್ತೀರಲ್ಲ ಬ್ರೋ.
ಬ್ರೋ. ಹಿಂದೆಗಡೆ ಕಿಟಕಿ ಬೇರೆ ಐತೆ ಬ್ರೋ, ಒಂಥರ ಭಯ ಐತೈತೆ ಹಿಂದೆಗಡೆ
ಅಲ್ಲ ಬ್ರೋ, ನೀವು ಭಯ ಬೀಳೋದ್ರೆ ನಂಗೂ.
ಗೈಸ್. ಏನೋ ಒಂಥರ ಶಾಡೋ ಥರ ಶಾ ಬ್ರೋ. ತಡೀರಿ ತಡ್ರಿ, ಸೌಂಡ್ ಏನು ಸೌಂಡ್ ಬರ್ತಿಲ್ಲ ನಿಮಗೆ?
ಒಂದ್ ನಿಮಿಷ ಏನು ಮಾತಾಡ್ಬಿಡಿ, ಹಂಗೆ ರೆಕಾರ್ಡಿಂಗ್ ಮಾಡಿ
ತಡ್ರಿ ತಡ್ರಿ ತಡ್ರಿ, ಏನೋ ಒಂಥರ ವಾಯ್ಸ್ ಬರ್ತೈತೆ, ಒಂಥರ ಭಯ ಐತೈತೆ ನನಗೆ ಒಂದು.
ಬ್ರೋ. ಒಳಗಡೆ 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 ಹೋಗೋಣ ಬನ್ನಿ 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 ಬನ್ನಿ.
ನಡ್ರಿ ನಡ್ರಿ ಹೋಗೋಣ ಗೈಸ್. ಈಗ ರಿಯಲಾಗಿ ಎಂಟ್ರಿ ಕೊಡ್ತಾ ಇದ್ದೀವಿ. ಇಲ್ಲೇ ಒಂದು ಸ್ವಲ್ಪ ಭಯ ಜಾಸ್ತಿ ಆಗೋದು
ಯಾಕೆಂದ್ರೆ ಇದು ಚಿಕ್ಕದಾಗಿರೋ ಮನೆಯಲ್ಲಿ ಇಷ್ಟೊಂದು ದೊಡ್ಡ ಹಾಲಲ್ಲಿ ಇನ್ನು ಎಂತೆಂಥ ರೂಮ್ ಮಾಡೋ ಗುರು.
ನೋಡಿ.
ಇಲ್ಲೊಂದು ರೂಮ್ ಐತಿ ಬ್ರೋ.
ಯಪ್ಪ ಗೈಸ್, ಸಿಕ್ಕಾಪಟ್ಟೆ ಭಯ ಐತೆ ಬ್ರೋ. ತಡ್ರಿ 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 ಬ್ರೋ. ಗೈಸ್, ಎರಡು ಎಂಟ್ರೆನ್ಸ್ ಇರೋದು. ಈ ಕಡೆ ಒಂದು ಎಂಟ್ರೆನ್ಸ್ ಐತೆ, ನಾವು ಬಂದಿದ್ದು ಒಂದು ಎಂಟ್ರೆನ್ಸ್ ಐತೆ.
ಇದೆ ಇದು ಎರಡನೇ ಎಂಟ್ರೆನ್ಸ್ ಗೈಸ್ ಇದು
ನನಗೆ ಅವಾಗಲೇ ಬಂದಾಗ ಭಯ ಆಗಿದೆ ಏನಂತಂದರೆ, ಈ ಕಡೆ ಒಂದು ರೂಮ್ ಇದೆ, ಈ ಕಡೆ ರೂಮಲ್ಲಿ ನಾನು ಸಿಕ್ಕಾಪಟ್ಟೆ ಅಂತ ಏನೋ ಒಂಥರ
ಬ್ರೋ.
ನೆಗೆಟಿವ್ ನೆಗೆಟಿವ್ ಫೀಲ್ ಆಗಿದ್ದು
ಬ್ರೋ ಇಲ್ಲಿ ಜಾಸ್ತಿ ಹೊತ್ತು ಇರೋದು ಬೇಡ ಬ್ರೋ, ಈ ಮನೇಲಿ ಏನೋ ಭಯ ಆಗ್ತೈತೆ ಬ್ರೋ ನಂಗೆ ಬ್ರೋ.
ಅಲ್ವಾ ಗೈಸ್. ನೋಡಿ ಇದೊಂದು ರೂಮು. ಏ ಬ್ರೋ, ಯಪ್ಪ ನಮ್ಮ ತಾಯಿ, ನೀವು ಏನೊಂಥರ ಸೌಂಡ್ ಆಗೋಯ್ತು ಬ್ರೋ.
ಏನ್ ಬ್ರೋ ಏನ್ ಬ್ರೋ ಏ ಬ್ರೋ ನನ್ನ ಚಪ್ಲಿ ಬ್ರೋ.
ಚಪ್ಪಲಿನ ಯಪ್ಪ ಗೈಸ್ ನೋಡಿ, ಇವು ನನಗೆ ನಮ್ಮ ತಾಯಿ ಇವ್ರ ಚಪ್ಪಲಿ ಅಂತೆ ಸೌಂಡ್ ಬಂದಿದ್ದು ಬ್ರೋ.
ಬ್ರೋ ನೀವು ಗಾಂಡ್ ಗಾಬರಿ ಮಾಡ್ತೀರಾ ಬ್ರೋ ನನಗೆ. ನನ್ನ ಚಪ್ಲಿ ಬ್ರೋ.
ಏನೋ ಸೌಂಡ್ ಬರ್ತಾಯಿತ್ತು ಬ್ರೋ. ಏ ಬ್ರೋ ಬ್ರೋ ಏನು ಸೌಂಡ್ ಬ್ರೋ?
ಏನ್ ಬ್ರೋ ಅದು?
ತಡ್ರಿ ಬ್ರೋ, ಬ್ರೋ ಏ ಏನೋ ಓಡಾಡ್ತಾರೆ ಬ್ರೋ.
ತಡಿ ತಡಿ
ಏ ಬ್ರೋ ಯಾರು ನೋಡಿರಿ ನೋಡ್ರಿ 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 ಇಲ್ಲಿ ಏನಂತ ಸೌಂಡ್ ಬರ್ತೈತೆ, ಸೌಂಡ್ ಬರ್ತೈತೆ ಬ್ರೋ.
ಬ್ರೋ. ಏ ನೀನೇನ ಬೈದು?
ಯಾರೋ ಹೋಯ್ತಾರೆ ಬ್ರೋ, ಅಲ್ಲಿ ಹೋಯ್ತು ನೋಡಿ ಇಲ್ಲಿ ನೋಡಿ, ಏನು ಅಳ್ಳಾಡ್ತೈತೆ ನೋಡ್ರಿ ಅಲ್ಲಿ, ಅಳ್ಳಾಡ್ತೈತೆ ಅಲ್ಲಿ
ಯಾರು
ಬ್ರೋ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ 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 ಅಲ್ಲಿ
ಬ್ರೋ ಯಾರೋ ಬಂದಂಗೆ ಆಯ್ತಾ
ಗೈಸ್ ಯಾರು ಒಂಥರ ಸೌಂಡ್ ಮಾಡ್ದಂಗೆ ಆಯಿತು.
ಬ್ರೋ?
ಈಗ ವಾಪಸ್ ಬರ್ ತಡಿ ಬ್ರೋ, ಏನೋ ಸೌಂಡ್ ಆಯ್ತು ಬ್ರೋ ಅಲ್ಲಿ.
ಬ್ರೋ ನನಗೆ ಯಾಕೋ ಸಿಕ್ಕಾಪಟ್ಟೆ ಭಯ ಆಗ್ತೈತೆ
ಯಪ್ಪ ಗೈಸ್ ಏನೋ ಒಂಥರ ಸೌಂಡ್ ಆಯಿತು, ಯಾರೋ ಇರೋ ಥರ ಫೀಲ್ ಆಯ್ತು ಬ್ರೋ. ಗೈಸ್ ನೋಡಿ, ಇದು ಆಲ್ಮೋಸ್ಟ್ ಒಂದು ಬ್ರೋ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಅಲ್ಲ ಇದೆ ಅನ್ಸುತ್ತಲ್ಲ ಬ್ರೋ.
ಬ್ರೋ. ಎಷ್ಟು ಹಳೇದು ಗೊತ್ತಿಲ್ಲ ಬ್ರೋ, ಆದ್ರೆ ನೋಡಿ ಬ್ರೋ ಎಲ್ಲ ಶಿಥಿಲಾವಸ್ಥೆ ಬಂದ್ಬಿಟ್ಟೈತೆ.
ಬಿರುಕು ಬಿಟ್ಟೈತೆ. ಹಾಂ ಬಿರುಕು ಬಿಟ್ಟೈತೆ. ಮತ್ತೆ ಅಲ್ಲೆಲ್ಲ ಹುಲ್ಲೆಲ್ಲ ಬೆಳ್ಕಣೈತೆ ನೋಡಿ ಗೈಸ್, ಮ್ಯಾಲೆಲ್ಲ ಹುಲ್ಲೆಲ್ಲ ಬೆಳ್ಕಣೈತೆ
ಮನೆ ಒಳಗಡೆ ಮಣ್ಣೆಲ್ಲ ಕೆಳಗಡೆ ಬೀಳ್ತಾ ಇದೆ ಬ್ರೋ.
ಗೈಸ್.
ಸಿಕ್ಕಾಪಟ್ಟೆ
ನನಗೆ ಯಾವ ಜಾಗಕ್ಕೆ ಬಂದರೂ ಭಯ ಆಯ್ತಿಲ್ಲ ಇಲ್ಲಿ. ಈ ಜಾಗ ಐತೆ ನೋಡಿ, ಇದು ಸಿಕ್ಕಾಪಟ್ಟೆ ಒಂಥರ ಫೀಲ್ ಕೊಡ್ತಾ ಇದೆ ಒಂಥರ ನೆಗೆಟಿವ್ ಬ್ರೋ.
ಬ್ರೋ. ಬ್ರೋ ಸಿಗಾಕಂತ ಬ್ರೋ ಇಲ್ಲಿ ಕಾಲು ಕಾಲು ಸಿಗ ಕಾಲು ಸಿಗಾಕಂತ ಬ್ರೋ.
ಏನು ಏನದು? ಹುಷಾರು ಹುಷಾರು ಬ್ರೋ, ಹುಷಾರು ಬ್ರೋ, ಹುಷಾರು ಬ್ರೋ, ಹುಷಾರು ಬ್ರೋ, ಹುಷಾರು ಹುಷಾರು.
ಎತ್ತಿ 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 ಯಪ್ಪ,
ಇದೇನು ಗುರು ಇದು, ಇಷ್ಟೊಂದು ಭಾರ ಅನ್ನಿಸ್ತೈತಲ್ಲ ಬ್ರೋ ನನಗೆ
ಇದೇ ಏನೈತೆ ಬ್ರೋ ಇದು ಇಷ್ಟೊಂದು ಸಿಕ್ಕಾಪಟ್ಟೆ ಭಾರ ಐತೆ.
ಅಲ್ವಾ? ನೋಡಿ ಏನೋ ಒಂಥರ ಫುಲ್ ಭಾರ ಅನ್ನಿಸ್ತು ನಂಗೆ ಇದು. ಯಪ್ಪ
ಮನೆಗಳು ಮೆಟೀರಿಯಲ್ ಬ್ರೋ ಇದೆ ನೋಡಿ ಬ್ರೋ. ಈ ಕಲ್ಲೆಲ್ಲ ಹೆಂಗ್ ಬ್ಲಾಕ್ ಆಗಿದೆ ಅಂತ, ಈ ಕಲ್ಲೆಲ್ಲ ಹೆಂಗ್ ಬ್ಲಾಕ್ ಆಗಿದೆ ನೋಡಿ.
ಅಲ್ವಾ ನೋಡಿ ಗೈಸ್ ನೋಡಿ, ಇದೇನೋ ಗೂಡೆಲ್ಲ ಏನೋ ಕಟ್ಟೈತೆ.
ನೋಡಿ
ಇದು ಯಾವುದೋ ಕಲ್ಲು ಫುಲ್ ಬ್ಲಾಕ್ ಆಗೈತೆ ಬ್ರೋ. ಇದೇನು ಬ್ಲಾಕ್ ಆಗಿರೋದು
ಹಳೆ ಕಾಲ ಹಳೆ ಕಾಲದ ಮನೆಗಳೆಲ್ಲ ಕಲ್ಲಲ್ಲಿ ಹೆಂಗ್ ಕಟ್ಟಿದ್ದಾರೆ ನೋಡಿ ಮೋಲ್ಡು.
ನೋಡಿ ಗೈಸ್. ಅವಾಗ ಬ್ರೋ ಕಿಟಕಿ ಅವಾಗ ಈ ಥರ ಇತ್ತಾ? ಅಂದರೆ ಫುಲ್ ಓಪನ್ ಇತ್ತಾ
ಕಿಟಕಿ ಹ್ಞೂ ಕಿಟಕಿ ಫುಲ್ ಓಪನ್ ಏನೋ ಮಾಡ್ಕೊಂಡಿರ್ತಾರೆ ಬ್ರೋ ಇಲ್ಲಿಗೆ.
ಗೈಸ್ ನೋಡಿ?
ಇದೆಲ್ಲ ಬಿದ್ದಿದೆಯಲ್ಲ ಇದು, ಇದೆಲ್ಲ ಕಿಟಕಿದೆ ಬ್ರೋ.
ಹಾಂ ಹಾಂ ಕರೆಕ್ಟ್ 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 ಕಿತ್ತಾಕೋರೆ.
ಇದು ಇಡ್ತಾರೆ ಹಿಂಗೆ, ಇದು ಈ ತರ ಸ್ಪಂಜ್ ತರ ಹಿಂಗೆ ಇಡ್ತಾರೆ ಹಿಂಗೆ.
ಹಾಂ ಕರೆಕ್ಟ್ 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 ಈ ಥರ ಇಟ್ಟು.
ಸೊ ಇದು ಕಿಟಕಿದೆಲ್ಲ ಮೆಟೀರಿಯಲ್ ಸಿಕ್ಕಾಪಟ್ಟೆ ಹಳೆದಲ್ಲ ಬಿದೋಗ್ಬಿಟ್ಟೈತೆ ನೋಡಿ.
ಹಾಂ ಹೌದು, ಮೆಟೀರಿಯಲ್. ಹಾಂ ಹೌದು, ಇದೆಲ್ಲ ಅದು ಕಿಟಕಿ ಇಕ್ಕಿರೋದು ಅನ್ಸುತ್ತಲ್ಲ ಬ್ರೋ ಇದೆಲ್ಲ ಗೈಸ್.
ನೋಡಿ ಇದೆಲ್ಲ ಕಿಟಕಿ ಇಟ್ಟಿರೋದೇನೆ
ಇದೆಲ್ಲ ಕಿಟಕಿ ಇಟ್ಟಿರೋದೇನೆ ಗೈಸ್. ಈಗ ನಾವು ಮೀನು ಅಡುಗೆ ಮನೆಗೆ ಹೋಯ್ತೀನಿ. ನನಗೆ ಎಲ್ಲೋದ್ರೂ ಬೆಳಗ್ಗೆ ಬಂದಾಗ ಒಂಥರ ಏನಂದರೆ ಒಂಥರ ಫೀಲ್ ಕೊಟ್ಟಿದ್ದು ಅಂದರೆ ಆ ಅಡುಗೆ ಮನೆನೇ ಒಂಥರ ಭಯಾನಕ ಥರ ಅನಿಸ್ತು. ಸೊ ಈಗ ಮೇನ್ ನಾವು ಅಡುಗೆ ಮನೆಗೆ ಹೋಗೋಣ ಬನ್ನಿ. ಆ ಥರ ಎಲ್ಲಿ ಯಾವ ಥರ ಫೀಲ್ ಆಗುತ್ತೆ ಅಂತ ಗೊತ್ತಿಲ್ಲ ಬ್ರೋ.
ಗಾಯ್ಸ್. ಈ ಹುಷಾರಾಗಿ ಹೋಗಿ ಬ್ರೋ, ಹುಷಾರಾಗಿ ಹೋಗಿ ಬ್ರೋ.
ಬನ್ನಿ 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 ಗೈಸ್. ನಂಗೆ ಈ ಮನೆನೇ ಗೈಸ್, ಈ ತೊಳಿಕ್ ಹೋಗೋಕೆ ಭಯ ಆಯ್ತಿರೋದು ನನಗೆ ಬ್ರೋ. ಇದು ಅಡುಗೆ ಮನೆ ಗೈಸ್, ಇಲ್ಲೇ ನನಗೆ ಅವಾಲೇ ಭಯ ಆಗಿದ್ದು ಬ್ರೋ.
ಮನೆ ಇದೆ ಬ್ರೋ. ಖುಷಿ ಬ್ರೋ, ನಿಧಾನ ನಿಧಾನಕ್ಕೆ ಹೋಗಿ ಬ್ರೋ.
ಹುಷಾರು, ನಿಧಾನ ನಿಧಾನ. ಯಾರು ನೋಡ್ರ? ತಡ್ರಿ ತಡ್ರಿ ನೋಡೋಣ ಗೈಸ್, ಯಾರು ಕಾಣಿಸ್ತಾ ಇಲ್ಲ. ಯೂಸ್ ಮಾಡಿಲ್ಲ.
ಇಲ್ಲೆಲ್ಲ ಸಿಮೆಂಟ್ ಯೂಸ್ ಮಾಡೋರೆ ಬ್ರೋ.
ಹಾಂ
ಅಂದ್ರೆ ಆಗಿನ ಕಾಲದ ಮನೆನ ರಿನೋವೇಷನ್ ಮಾಡಿದ್ದಾರೆ, ಸಿಮೆಂಟ್ ಅಲ್ಲಿ ಎಲ್ಲ ರಿನೋವೇಷನ್ ಮಾಡಿದ್ದಾರೆ.
ಹಾಂ ಹೌದು
ಆ ಕಡೆ ಕಲ್ಲೆಲ್ಲ ಯೂಸ್ ಮಾಡಿ ಮಣ್ಣು ಯೂಸ್ ಮಾಡಿ ಕಟ್ಟಿದ್ದಾರೆ, ಬಟ್ ಇಲ್ಲಿ ಸಿಮೆಂಟ್ ಯೂಸ್ ಮಾಡಿದ್ದಾರೆ.
ಹೌದು. ಅಂದರೆ ಫುಲ್ ಅವಾಗ ಅವಾಗ ಯೂಸ್ ಮಾಡೋರೆ ನೋಡಿ, ಅವಾಗೆಲ್ಲ ಮಣ್ಣಲ್ಲಿ ಕಟ್ಟಿ ಈಗ ರೀಸೆಂಟಾಗಿ ಎಲ್ಲ ಸಿಮೆಂಟ್ ಯೂಸ್ ಮಾಡಿ ಮತ್ತೆ ಬಿಟ್ಟವ್ರು ಇದನ್ನ ಮನೆ ಗೈಸ್.
ನೋಡಿ ಸಿಮೆಂಟ್ ಯೂಸ್ ಮಾಡಿದ್ದಾರೆ.
ಈಗ ನೋಡಿದ್ರಲ್ಲ, ಇದೇ ನನಗೆ ಅವಾಗಲೇ ಒಂಥರ ಭಯ ಅನ್ಸಿದ್ದು, ಬಟ್ ಇಲ್ಲೇನು ಆ ಥರ ಅನಿಸ್ಲಿಲ್ಲ.
ಅಪ್ಪ
ಈಗ ಹೋಗೋಣ
ಜಾಸ್ತಿ ಹೊತ್ತಿರೋದು ಬೇಡ ಬ್ರೋ, ನೋಡ್ಕೊಂಡ್ ಬನ್ನಿ
ತಡ್ರಿ ಬ್ರೋ. ಗೈಸ್ ಒಯ್ತಾ ಇದ್ದೀವಿ ಈಗ.
ಗೈಸ್. ಇವಾಗ ಈ ಮನೆಯಿಂದ ಆಚೆ ಹೋಗ್ತಾ ಇದೀವಿ ನಾವು. ಬೇಡ ಬ್ರೋ, ಇಲ್ಲಿ ಹೋಗ್ಬಿಡೋಣ, ಜಾಸ್ತಿ ಹೊತ್ತಿರೋದು
ಜಾಸ್ತಿ ಹೊತ್ತಿರೋದು ಬೇಡ, ಯಾಕಂದರೆ ಸಿಕ್ಕಾಪಟ್ಟೆ ಭಯ ಐತೈತೆ. ಆಲೇ ಟೈಮು ಹನ್ನೊಂದು ಗಂಟೆ ಆಗೈತೆ, ಹನ್ನೊಂದುವರೆ ಅನ್ಸುತ್ತೆ ಬ್ರೋ. ಈಗ ಹನ್ನೊಂದುವರೆ ಆಗೈತೆ, ಆಲ್ಮೋಸ್ಟ್ ಹನ್ನೆರಡು ಗಂಟೆ ಹತ್ರ ಬಂದಿದ್ದೀವಿ, ಹನ್ನೆರಡು ಗಂಟೆ ಆಯ್ತೈತೆ.
ಟೈಮ್ ನನಗೆ ಟೈಮು ಏನು ಗೊತ್ತಾಗ್ತಾ ಇಲ್ಲ ಬ್ರೋ. ಹನ್ನೊಂದು ಗಂಟೆ. ಹುಷಾರು ಬ್ರೋ, ಹುಷಾರು ನೋಡ್ಕೊಂಡು ಕಾಲಿಡಿ, ಇದಿರೈತೆ.
ಈ ಟೈಮಲ್ಲಿ ಸಿಕ್ಕಾಪಟ್ಟೆ ನೆಗೆಟಿವ್ ನಡೆಯುತ್ತೆ. ಸೊ ಅದಕ್ಕೆ ನಾವು ಜಾಸ್ತಿ ಹೊತ್ತಿಲ್ಲಿ ಟೈಮ್ನ ಸ್ಪೆಂಡ್ ಮಾಡೋದು ಬೇಡ, ಹೋಗ್ಬಿಡೋಣ ಈಗ.
ಹುಷಾರು ಹುಷಾರು ಕಾಲಿಡಿ ಬ್ರೋ.
ಸೊ ಬನ್ನಿ ಬ್ರೋ, ಹೋಗ್ಬಿಡೋಣ.
ಬ್ರೋ ಇಲ್ಲಿ ನಾವು ಫೈರ್ ಕ್ಯಾಂಪ್ ಹಾಕಿ, ಅಲ್ಲ ಇಲ್ಲಿ ಫೈರ್ ಕ್ಯಾಂಪ್ ಹಾಕಿ ಅಲ್ಲ almost two two hours ನಾವು spend ಮಾಡ್ಬಿಟ್ಟಿದ್ದೀವಿ.
ಜಾಸ್ತಿ ಹೊತ್ತು ಯೂಸ್ ಇಲ್ಲಿದ್ದರೆ ನಮಗೆ ನಿಜ ಡೇಂಜರು. two hours ಆಗೋಯ್ತು.
ನಮಗೇನು
ಇಲ್ಲಿದ್ರೆ ನಮಗೆ ಸಿಕ್ಕಾಪಟ್ಟೆ ಡೇಂಜರ್ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಯಾರೂ ಇಲ್ಲ
ಸಿಕ್ಕಾಪಟ್ಟೆ ಗುರು, ಇದೆಲ್ಲ ಗಲೀಜು ಎಲ್ಲ ಏನೇನೋ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿದೆ. ಹುಷಾರಾಗಿ ಹೋಗ್ಬೇಕು, ಹುಷಾರಾಗಿ ಕಾಲಿಡ್ಬೇಕು ಇಲ್ಲಿ.
ಗೈಸ್. ನಾನು ಅವಾಗಲೇ ಹೇಳಿದ್ನಲ್ಲ ಆ ಮನೆ ಓಪನ್ ಮಾಡಬೇಕು ಅಂತ. ನನಗೆ ಯಾಕೋ ಸಿಕ್ಕಾಪಟ್ಟೆ ಭಯ ಐತೈತೆ ಆ ಮನೆ ಓಪನ್ ಮಾಡೋದಕ್ಕೆ. ಅದು ಕ್ಲೋಸ್ ಮಾಡೋರೆ
ಬ್ರೋ ಮನೆ ಆ ಮನೆ ಏನು ಓಪನ್ ಮಾಡೋದು ಬೇಡ ಬ್ರೋ, ನಂಗೆ ಯಾಕೋ ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ದಯವಿಟ್ಟು ಇಲ್ಲಿಂದ ಹೋಗ್ಬಿಡೋಣ ಪ್ಲೀಸ್.
ಗೈಸ್. ಇವರು ಸಿಕ್ಕಾಪಟ್ಟೆ ಭಯ ಹೆದ್ರ್ಕೊಂಬಿಟ್ಟವ್ರೆ.
ನಡಿ ಬ್ರೋ.
ಇವ್ರ ಎದುರಿಸೋದಲ್ಲಿ ನನಗೆ ಎದುರಿಸೋರೆ.
ಬ್ರೋ
ನನಗೆ ಸಿಕ್ಕಾಪಟ್ಟೆ ಭಯ ಐತೈತೆ, ಅದು ತೆಗಿಯೋದು ಬೇಡ ಅಂತ ಅನ್ನಿಸ್ತೈತೆ ನನಗೂ ಯಾಕೋ ಒಂಥರ. ಈಗಲೇ ಟೈಮ್ ಹನ್ನೆರಡು ಗಂಟೆ ಹತ್ತತ್ರ, ಹನ್ನೊಂದುವರೆ ಹನ್ನೆರಡು ಗಂಟೆ ಹತ್ತತ್ರ ಆಗ್ಬಿಟ್ಟೈತೆ. ಸೊ ಈಗ ಅಲ್ಲಿ ಹೋಗೋಣ ಬೇಡ ಅಂತ ಅನಿಸ್ತೈತೆ, ಬಟ್ ಬೇಡ ಅಂತ ಅನಿಸ್ತೈತೆ ಹೋಗೋದು. ಏನು ಬ್ರೋ ಹೋಗೋದು ಬೇಡ ತಾನೆ?
ಬೇಡ ಬ್ರೋ, ಬೇಡ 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 ಬ್ರೋ, ಇಲ್ಲೇ ನಡಿ ಬ್ರೋ ಫಸ್ಟು.
ಇವ್ರು ಹೆದ್ರ್ಕೊಂಬಿಟ್ಟಾರೆ ಆಲ್ರೆಡಿ. ಸೊ ಹೋಗ್ಬಿಡೋಣ ಬನ್ನಿ ಫಸ್ಟ್ ಇಲ್ಲಿಂದ ಅಂತ ಹೇಳ್ತಾವ್ರೆ. ಗೈಸ್ ಹೋಗ್ಬಿಡೋಣ ಫಸ್ಟ್ ಬನ್ನಿ, ನಾವು ಹೋಗ್ತಾ ಇದೀವಿ ಈಗ.
ನಡಿ ನಡೀರಿ ಬ್ರೋ ಇಲ್ಲಿಂದ.
ಓಕೆ ಗೈಸ್, ಇಲ್ಲಿವರೆಗೂ ನೋಡಿದ್ರಲ್ಲ ವೀಡಿಯೋನ, ಎಷ್ಟು ಸಖತ್ತಾಗಿತ್ತು ಅಂತ. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಫಸ್ಟು ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಿದ್ದು ಇವ್ರ ಜೊತೆ. ಒಂದೊಳ್ಳೆ ಕ್ರೇಜ್ ಆಗಿತ್ತು ಕಂಟೆಂಟು, ಚೆನ್ನಾಗಿತ್ತು ಅಂತ ಅನ್ನಿಸ್ತೈತೆ. ನಿಮಗೂ ಕೂಡ ಚೆನ್ನಾಗಿದೆ ಅಂತ ಖುಷಿ ಕೊಡ್ತು ಅಂತ ಅನ್ನಿಸ್ತು. ಸೊ ನನಗೂ ಕೂಡ ಒಂಥರ ಸಿಕ್ಕಾಪಟ್ಟೆ ಎಂಜಾಯ್ ಆಯಿತು ಫಸ್ಟ್ ಟೈಮ್ ಈ ಥರ ಮಾಡಿದ್ದಲ್ವಾ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕು, ಶೇರು, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಜನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ನೆಕ್ಸ್ಟು ಒಳ್ಳೊಳ್ಳೆ ಕಂಟೆಂಟ್ನ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀವಿ. Thank you guys, thank you for watching, lots of love.